ಸಚಿವೆ ಲಕ್ಷಿ÷್ಮÃ ಹೆಬ್ಬಾಳ್ಕರ್ ವಿರುದ್ಧ ಸಿ.ಟಿ ರವಿ ಆಕ್ಷೇಪಾರ್ಹ ಪದ ಬಳಕೆ ಆರೋಪ ವಿಚಾರ ಘಟನೆಯನ್ನು ಖಂಡಿಸಿ ದಕ್ಷಿಣಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆಗೆ ಕರೆ ನೀಡಲಾಗಿದೆ. ದಕ್ಷಿಣಕನ್ನಡ ಜಿಲ್ಲಾ ಕಾಂಗ್ರೆಸ್ ವಿದ್ಯಾರ್ಥಿ ಘಟಕದಿಂದ ಮುತ್ತಿಗೆಗೆ ಕರೆ ನೀಡಲಾಗಿದೆ. ಮಂಗಳೂರು ನಗರದ ಕರಂಗಲ್ಪಾಡಿ ಬಳಿ ಜಮಾವಣೆಗೊಳ್ಳುತ್ತಾ ಇದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ನಗರದ ಪಿವಿಎಸ್ ಬಳಿ ಇರುವ ಜಿಲ್ಲಾ ಬಿಜೆಪಿ ಕಚೇರಿಗೆ ಸೀರೆ ಹಾಗೂ ಬಳೆ ಹಿಡಿದುಕೊಂಡು ಮೆರವಣಿಗೆ ಹೊರಡುತ್ತಾ ಇದ್ದಾರೆ. ಕಾರ್ಯಕರ್ತರ ಪ್ಲಾನ್ ಬಿಜೆಪಿ ಕಚೇರಿಗೆ ತೆರಳಿ ಮುತ್ತಿಗೆ ಹಾಕೋದು, ಸೀರೆ ಬಳೆಯನ್ನ ಸಿಟಿ ರವಿಗೆ ನೀಡಲು ಪ್ಲಾನ್ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಮುತ್ತಿಗೆ ವಿಚಾರ ತಿಳಿದಂತೆ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ.
ಕೂಡ ಹೇಳಿದ್ದಾರೆ, ಇದು ಪ್ರಥಮವಾಗಿ ಹೇಳುದಲ್ಲ, ಇವಾಗೇನು ತಪ್ಪಿಸ್ಕೊಳ್ತಾ ಇದ್ದಾರೆ, ನಾನೇನು ಹೇಳಲಿಲ್ಲ ಅಂತ ಹೇಳಿ.
ದೇಶದಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಯಾರು ಸಂವಿಧಾನವನ್ನು ತಂದುಕೊಟ್ರು, ಯಾರು ಈ ದೇಶದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಿದ್ರು, ಯಾರು ಈ ದೇಶವನ್ನ ಗೌರವಯುತವಾಗಿ ನೋಡುವಂತೆ ಮಾಡಿದ್ರು, ಯಾರು ಈ ದೇಶದ ಎಲ್ಲ ವರ್ಗದ ಜನರಿಗೆ ರಕ್ಷಣೆ ಕೊಡುವಂತ ಸಂವಿಧಾನ ಕೊಟ್ಟರು, ಅಂಥವರಿಗೇನೆ ಇವತ್ತು ದೇಶದಲ್ಲಿ ಅವಮಾನ ಮಾಡ್ತಕ್ಕಂಥ ಕೆಲಸ ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಅಮಿತ್ ಶಾನವರು ಮಾಡಿದ್ರು. ಅಂದ್ರೆ ಒಬ್ಬ ಕೇಂದ್ರದ ಗೃಹ ಮಂತ್ರಿಯಾಗಿ ಲೋಕಸಭೆಯಲ್ಲಿ ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತೀರಿ? ಅದ್ರ ಬದಲಿಗೆ ದೇವರು ದೇವರು ಮಾಡಿ ಅಂತ ಹೇಳಿದ್ರೆ ನಿಮ್ಗೆ ಮುಕ್ತಿ ಸಿಗ್ತದೆ ಅಂತ ಹೇಳೋ ಮಾತನ್ನ ಹೇಳುವುದಾಗಿದ್ರೆ ಕಾಂಗ್ರೆಸ್ನವರಿಗೆ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ದೇವರಿಗೆ ಸಮಾನವಾಗಿರ್ತಕ್ಕಂಥ ವ್ಯಕ್ತಿತ್ವ. ಇವತ್ತು ದೇವರಿಗೆ ಸಮಾನವಾಗಿರ್ತಕ್ಕಂಥ ವ್ಯಕ್ತಿತ್ವ ಇದ್ದಿದ್ರೆ ಇಡೀ ದೇಶದಲ್ಲಿ ನೂರ ನಲವತ್ತೈದು ಕೋಟಿ ಜನರಿಗೆ ಇವತ್ತು ರಕ್ಷಣೆ ಮತ್ತು ಸಮಾಜದಲ್ಲಿ ಗೌರವ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ. ಆ ಸಂವಿಧಾನಕ್ಕೆ ಯಾವಾಗ ಇವರು ಇನ್ಸಲ್ಟ್ ಮಾಡ್ತಾರೆ, ಯಾವಾಗ ಅವಮಾನ ಮಾಡ್ತಾರೆ, ಅಂಥವರ ವಿರುದ್ಧ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ವಿಧಾನ ಪರಿಷತ್ತಲ್ಲಿ ನಾನು ಶಾಸಕನಾಗಿದ್ದೆ. ಆ ವಿಧಾನ ಪರಿಷತ್ ನನ್ನ ಎದುರಿನಲ್ಲಿ ಒಬ್ಬ ಸಿ ಟಿ ರವಿ, ಲೂಟಿ ರವಿ, ಕೋಟಿ ರವಿ ಇವತ್ತು ದೇಶವನ್ನ ಇವತ್ತು ನಾನಾ ಮರ್ಯಾದೆ ಏನೂ ಇಲ್ಲದೆ ನಾವು ಮಹಿಳೆಯರಿಗೆ ರಕ್ಷಣೆ ಮಾಡ್ತೇವೆ, ಅಮ್ಮನಿಗೆ ರಕ್ಷಣೆ ಮಾಡ್ತೇವೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಈ ಯು ಟಿ ಈ ನಮ್ಮ ಕೋಟಿ ರವಿ ವಿಧಾನ ಪರಿಷತ್ನಲ್ಲಿ ಒಂದು ಮಹಿಳೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಈ ರಾಜ್ಯದ ಮಂತ್ರಿಯಾಗಿ ಎರಡು ಬಾರಿ ಚುನಾಯಿತರಾಗಿ ಬಂದು ಮಂತ್ರಿಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳಿದಂಥ ಮಾತುಗಳು ಬಹುಶಃ ಈ ಒಂದು ಪ್ರಜಾಪ್ರಭುತ್ವಕ್ಕೆ ಅವಹೇಳನ ಮಾಡಿರ್ತಕ್ಕಂಥ, ನಾಚಿಕೆ ತರುವಂತಹದ್ದು, ಈ ಸಮಾಜಕ್ಕೆ ಅಗೌರವ ತರುವಂತಹದ್ದು, ಈ ಸಮಾಜವನ್ನ ಯಾವ ದಿಕ್ಕಿನಲ್ಲಿ ಕೊಂಡೋಗ್ತಾರೆ ಅಂತ ಹೇಳುವುದನ್ನು ಬಿಜೆಪಿಯವರು ಇವತ್ತು ಉತ್ತರ ಕೊಡಬೇಕಾಗತ್ತೆ. ಬಿಜೆಪಿಯವರು ಮೊದಲು ಹೇಳಿದ್ರು, ನಾನು ಹೇಳಲೇ ಇಲ್ಲ, ನಾನು ನೀವು ಬೇರೆ ಅರ್ಥ ಮಾಡಿದ್ದೀರಿ ಅಂತ ಹೇಳಿದ್ರು.
ಸನಾತನ ಪಕ್ಷ ಭಾರತ್ ಮಾತಾ ಕಿ ಜೈ ಅಂತ ಹೇಳುವುದ ಈ ಭ್ರಷ್ಟ ಬಿಜೆಪಿಗರು ಮಹಿಳೆಯರಿಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಹ ಒಂದು ಸಚಿವೆ ಈ ನಮ್ಮ ರಾಜ್ಯಕ್ಕೆ ಸಿಕ್ಕಿರೋ ನಮ್ಮೆಲ್ಲರ ಪುಣ್ಯ ಅಂತ ಯಾವುದೇ ಒಂದು ಕೆಟ್ಟ ಒಂದು ಯಾವುದೇ ರೀತಿಯಾಗಿ ಕೂಡ ಭ್ರಷ್ಟವನ್ನು ಮಾಡದೆ ಒಂದು ಒಳ್ಳೆ ರೀತಿಯಲ್ಲಿ ಜನಸಾಮಾನ್ಯರಿಗೆ ಉಪಯೋಗಕ್ಕೆ ನೀಡುವಂತಹ ಸಚಿವೆಯ ವಿರುದ್ಧ ಈ ರೀತಿಯಾಗಿ ಅವಹೇಳನಕಾರಿ ಭಾಷಣವನ್ನು ಮಾಡಿದಂತ ಅವಹೇಳನ ಮಾತನಾಡ್ತಾ ಸಿ ಟಿ ರವಿಯನ್ನು ಸಮರ್ಥಿಸ್ಕೊಳ್ತೀರಲ್ಲ ನೀವು, ನಿಮ್ಗೆ ನಾಚಿಕೆ ಇದೆಯಾ? ಸಿ ಟಿ ರವಿಯವರ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ಬಿಜೆಪಿಯಲ್ಲಿ ಅವ್ರಿಗೆ ಹೆಣ್ಮಕ್ಳು ಅದನ್ನ ಬೆಂಬಲಿಸ್ತಾರಲ್ಲ, ಏನ್ ಹೇಳ್ಬೇಕು? ಅದಕ್ಕೋಸ್ಕರ ನಾವಿವತ್ತು ಎನ್ ಎಸ್ ಯು I ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಬಿಜೆಪಿ ಅವರಿಗೆ ಒಂದು ಉಡುಗೊರೆಯನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಶಾಸಕ ಸಿ ಟಿ ರವಿ ಅವರಿಗೆ ಇದನ್ನ ನೀವು ನೀಡಬೇಕು. ಬಳೆಯನ್ನು ನೀಡ್ತಾ ಇದ್ದೇವೆ, ಜೊತೆಗೆ ಸೀರೆಯನ್ನು ನೀಡ್ತಾ ಇದ್ದೇವೆ.
ಇಂಥ ಒಂದು ಅವಹೇಳನಕಾರಿ ಭಾಷೆ ಮಾತನ್ನು ಹೇಳಿದ್ದಾರೆ, ಇದಕ್ಕೆ ನಾವೆಲ್ಲ ಖಂಡಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಪಾರ್ಲಿಮೆಂಟ್ ಇದು ಏನು ಸದನದೊಳಗಡೆ ಇಂಥ ಮಾತನ್ನು ಹೇಳೋದು ಖಂಡನೀಯ. ಯಾಕಂತ ಹೇಳಿದ್ರೆ ಅಂತ ಒಬ್ಬ ವ್ಯಕ್ತಿ, ಆ ಮನುಷ್ಯನಿಗೆ ಒಂದು ಸಲ ಮಿನಿಸ್ಟರ್ ಕೊಟ್ಟಿದ್ರು, ಆಮೇಲೆ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ರು, ಅಂತ ಎಲ್ಲ ಸ್ಥಾನದಲ್ಲಿ ಕಿತ್ತು ಬಿಸಾಕಿ ಇವತ್ತು ತಂದು ನಮ್ಮ karnataka ರಾಜ್ಯದಲ್ಲಿ ಎಂ ಎಲ್ ಸಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲೂ ನಾಲಾಯಕ ಅಂತಾನೆ ಹೇಳ್ಬೋದು ಆ ವ್ಯಕ್ತಿಗೆ. ಯಾಕಂತ ಹೇಳಿದ್ರೆ ಯಾವ ಇವಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಉಸ್ತುವಾರಿಯಾಗಿ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಕ್ಕಾಗದೆ ಅಲ್ಲಿಂದ ಕಿತ್ತು ಬಿಸಾಕಿದ್ದಾರೆ. ಅಂತವ್ರನ್ನ ತಂದು ಈಗ ನಮ್ಮ ರಾಜ್ಯದಲ್ಲಿ ಒಂದು ಎಂ ಎಲ್ ಸಿ ಮಾಡಿ ಈ ಮನುಷ್ಯ ಒಂದು ಮಹಿಳೆಗೆ ಒಂದು ಗೌರವ ಕೊಡಕ್ ಬರಲ್ಲ. ಇವ್ರು ಹೇಳ್ತಾರೆ ಬಿಜೆಪಿ ಅವರು, ನಾವು ಯಾವಾಗ್ಲೂ ಮಹಿಳೆಯರ ಪರ ಮಹಿಳೆಯರ ಪರ ಮಾತಾಡ್ತೀವಿ ಅಂತ, ಭಾರತ್ ಮಾತಾ ಕಿ ಜೈ ಅಂತಾರೆ. ಇವತ್ತು ಇವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ಮಹಿಳೆಗೆ ಒಂದು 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 ಒಳ್ಳೆಯ.